Hello, good morning. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ವ, ಫೋಟೋಶೂಟ್ ಇದೆ ಚಿನ್ನುಗೆ, ಫೋಟೋಶೂಟ್ಗೆ ಹೋಗಬೇಕು ಅಂತ. ಅವ್ರು ಮತ್ತೆ ಫೋನ್ ಮಾಡಿದರು, ಭಾನುವಾರ ಫ್ರೀ ಇದ್ದರೆ ಬನ್ನಿ ಅಂತ. ಎರಡು ಅವರ್ ಇರುತ್ತೆ, ಎರಡು ಅವರ್ ಒಳಗಡೆ ಬಂದು ಹೋಗಿ ಅಂತ ಹೇಳಿದರು. ಹಾಗಾಗಿ ನಾವು ಬೆಳಗ್ಗೆನೇ ಹೊರಟಿದ್ದೀವಿ. ಎಂಟು ಗಂಟೆ ಎಂಟೂವರೆ ಆಗಿತ್ತು ಅಷ್ಟೇ. ಈಗ ಕೆಲಸ ಎಲ್ಲ ಮುಗಿದ್ರೆ ಅಂಗಡಿ ತೆಗಿಬೋದಲ್ವ ವಾಪಸ್ ಬಂದು ಅಂತ ಬೇಗ ಹೋಗ್ಬಿಟ್ಟು ಬೇಗ ಬರೋಣ ಅಂತ ಹೊರಟಿದ್ದೀವಿ. ಭಾನುವಾರ ಆಗಿರೋದ್ರಿಂದ ರೋಡೆಲ್ಲ ಫುಲ್ಲು ಫ್ರೀ ಇತ್ತು, ಟ್ರಾಫಿಕ್ ಅಂತ ಎಲ್ಲೂ ಸಿಗಾಕೊಂಡಿಲ್ಲ, ಅದೊಂದು ದೊಡ್ಡ ಲಕ್. ಇನ್ನು ಅಲ್ಲಿ ಹೋದ್ಮೇಲೆ ಯಾವ ಥರ ಇವಳು ರಿಸೀವ್ ಮಾಡ್ಕೊತಾಳೋ ಅನ್ನೋದೊಂದು ಸಣ್ಣ ಭಯ ಇದ್ದೇ ಇದೆ. ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು, ಹಂಗಾಗಿ ಆರಾಮಾಗಿ ಹಿಂದೆ ಕೂತಿದ್ದಾಳೆ, ಏನು ನರ್ವಸ್ ಅಂತೂ ಏನೂ ಆಗಿಲ್ಲ. ಅವ್ರ ಅಕ್ಕನ ಜೊತೆ ಕೂಲಾಗಿ ಕೂತಿದ್ದಾಳೆ. ಒಂದು ಪಾಸಿಟಿವ್ ಕಾಣಿಸ್ತಾ ಇದೆ, ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ನಾವಿಲ್ಲಿ ಬಂದ್ವಿ. ಈ ಮನೆ ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ, ಶೂಟಿಂಗ್ ಮನೆ ಥರ ಇದೆ. ಆ ಪೇಂಟಿಂಗ್ಗೆ ತುಂಬ ಅಟ್ರ್ಯಾಕ್ಷನ್ ಮಾಡ್ತಾಯಿತ್ತು ಆ ಇಡೀ ರೋಡ್ಗೆ, ಮೈನ್ ರೋಡ್ಗೆ ತುಂಬ ಇಷ್ಟ ಆಯಿತು. ಹಂಗಾಗಿ ಅಲ್ಲಿ ಅಸಲು ತಿರ್ಕೊಳ್ಬೇಕಾದ್ರೆ ಇದು ನನಗೆ ಕವರ್ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಈ ಥರ ಜಾಗಕ್ಕೆಲ್ಲ ಕರ್ಕೊಂಡೋಗಿರೋದು. ಅಂದರೆ ಶೂಟ್ಗೆಲ್ಲ ಕರ್ಕೊಂಡೋಗಿರ್ಲಿಲ್ವಲ್ಲ ಎಲ್ಲೂ, ನರ್ವಸ್ ಆಗ್ಬಿಡ್ತಾಳೆ, ಏನು ಯಾವ ಥರ ಪೋಸ್ ಕೊಡ್ತಾಳೋ ಏನೋ ಎತ್ತ ಅಂತ. ಆಲ್ಮೋಸ್ಟ್ ಅವರು ಟೆಸ್ಟ್ಗಳು ಮಾಡ್ತಾರೆ, ಈ ಥರ ಟೆಸ್ಟ್ ಅಂತ ಅವರು ಅವ್ರ ರೂಲ್ಸಲ್ಲೇ ಇರುತ್ತೆ. ಅದೆಲ್ಲ ಟೆಸ್ಟಲ್ಲೂ ಚೆನ್ನಾಗಿ ಪಾಸ್ ಆದಳು. ಒಂದು ಸ್ವಲ್ಪನೂ ಕ್ಯಾಮ್ರಾಗೆ ಆಗಲಿ ಪ್ರತಿಯೊಂದಕ್ಕೂ ಯಾವುದಕ್ಕೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು. ಮನೇಲಿ ಫೋನಲ್ಲೇ ಫೋಟೋಶೂಟ್ ಎಲ್ಲ ಮಾಡಬೇಕಾದ್ರೆ ಮತ್ತು ವೀಡಿಯೋ ಮಾಡಬೇಕಾದ್ರೆ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲನೂ ಕೂಡ ಮನೇಲಿ ಮಾಡ್ತಾಯಿದ್ಲಲ್ವ ನ್ಯಾಚುರಲಾಗಿ. ಅವಳು ಡ್ಯಾನ್ಸ್ ಕ್ಲಾಸಲ್ಲೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಅವಳು ಡ್ಯಾನ್ಸ್ ಮಾಡಿದ್ದು ಫಸ್ಟು ಟೈಮ್ ಬಂದು ಅಂತಂದರೆ ಒಂದು ನಾಲ್ಕು ವರ್ಷ ನಾಲ್ಕೂವರೆ ವರ್ಷದಲ್ಲಿ ಫಸ್ಟ್ ಟೈಮ್ ಇವಳು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅನ್ನೋದೊಂದು ಕ್ಲಾರಿಟಿ ಬಂದಿತ್ತು ನಮಗೆ. ಅದು ನೋಡಿಬಿಟ್ಟು ನಾವು ಬೇರೆ ಕಡೆ ಕ್ಲಾಸ್ ಟೀಚರ್ಗೆ ಅಂತ ಅಂದ್ಬಿಟ್ಟು ಕ್ಲಾಸ್ ಡ್ಯಾನ್ಸ್ ಕ್ಲಾಸ್ಗೆ ಅಂತ ಹಾಕಿದ್ವಿ. ಅವರು ಡ್ಯಾನ್ಸ್ ಕ್ಲಾಸ್ ಟೀಚರ್ ಒಬ್ಬರು ತುಂಬ ಕಂಪ್ಲೇಂಟ್ ಮಾಡೋರು, ನಿದ್ದೆ ಮಾಡೋ ಥರ ಮಾಡ್ತಾಳೆ, ಡ್ಯಾನ್ಸ್ ನೀಟಾಗಿ ಮಾಡಲ್ಲ ಮಾಡಲ್ಲ ಅಂತ. ಸ್ಟೆಪ್ನ ಬಂದು ಮಿನಿಮಮ್ ಒಂದು ತಿಂಗಳೆಲ್ಲ ಕಲಿಸ್ಕೊಡೋನು. ಶನಿವಾರ ಭಾನುವಾರ ಹೋಗ್ತಾಯಿದ್ರು, ಮತ್ತು ಯಾವತ್ತಾದರೂ ಗುರುವಾರ ಟೈಮು ಸಂಜೆ ನಾಲ್ಕು ಗಂಟೆ ಮೇಲೆ ಇರ್ತಿತ್ತು. ಅದನ್ನು ಒಂದು ತಿಂಗಳು ಪೂರ್ತಿ ಕಲಿಸೋನು. ತುಂಬ ಬೋರಿಂಗಾಗಿ ಡ್ಯಾನ್ಸ್ ಕ್ಲಾಸ್ ಇತ್ತು ಇರ್ತಿತ್ತು. ಆ್ಯಕ್ಟಿವಿಟಿ ಇಲ್ಲ, ಒಂದು ಮಕ್ಳ ಜೊತೆ ಬೆರೆತು ಹೇಳ್ಕೊಡೋದಿಲ್ಲ, ಸ್ಮೈಲ್ ಮಾಡೋದಿಲ್ಲ, ತುಂಬ ಸ್ಟ್ರಿಕ್ಟಾಗಿ ಹೇಳ್ಕೊಡೋದ್ರಿಂದ ಅವಳಿಗೆ ಅಷ್ಟು ಇಂಟ್ರೆಸ್ಟ್ ಬರಲಿಲ್ಲ, ಡ್ಯಾನ್ಸ್ ಕ್ಲಾಸ್ಗೆ ಹೋಗಲ್ಲ ಅಂತ ಅಂದ್ಲು. ಯಾವುದೇ ಸಾಂಗ್ ಆಗ್ಬೋದು, ಓ ಆ್ಯಕ್ಚುಲಿ ಒಂದು ಹಿಂದಿ ಸಾಂಗ್ ಆಗ್ಬೋದು, ಕನ್ನಡ, ತಮಿಳು, ತೆಲುಗು ಯಾವುದೇ ಸಾಂಗ್ ಆಗ್ಬೋದು, ಅಷ್ಟು ಚೆನ್ನಾಗಿ ಸ್ಟೆಪ್ ಹಾಕ್ತಾಳವಳು. ಓನ್ ಸ್ಟೆಪ್ ಹಾಕಿದ್ರು ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಫಿನಿಶಿಂಗ್ ಕೊಡ್ತಾಳೆ. ಒಂದು ಎರಡು ಮೂರು ಕಾಸ್ಟ್ಯೂಮಲ್ಲಿ ಚೇಂಜ್ ಮಾಡಿಬಿಟ್ಟು ಫೋಟೋಶೂಟ್ ಮಾಡಿಸಿದ್ರು. ಇವಾಗ ಸ್ವಲ್ಪ ಹೊತ್ತು ಕೂತಿದ್ದಾಳೆ, ಇನ್ನೇನು ಎಲ್ಲ ಮುಗೀತು. ಸ್ವಲ್ಪ ಮೀಟಿಂಗ್ ಇದೆ, ಮೀಟಿಂಗ್ ಮುಗಿಸ್ಕೊಂಡು ನಾವು ಹೊರಡಬೇಕು. ಅದು ಅಲ್ಲದೆ ಬೆಳಗ್ಗೆ ಭಾನುವಾರ ಆಗಿರೋದ್ರಿಂದ ಇವತ್ತು ಟಿಫನು ಏನು ಮಾಡ್ಕೊಳಕ್ಕೆ ಅಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಬಂದ್ವಿ ಅಲ್ವಾ, ಬೇಗ ಎಬ್ಬರಿಸ್ಕೊಂಡು ಬಂದ್ವಿ. ನಿದ್ದೆ ಮೂಡಲ್ಲೂ ಇದ್ದಾಳೆ, ಹೋಗೋ ಟೈಮಲ್ಲಿ ನಿದ್ದೆ ಮಾಡಿಬಿಡ್ತಾಳೆ ಕಾರಲ್ಲಿ. ಮೀಟಿಂಗ್ ಎಲ್ಲ ಮುಗೀತು, ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ಮಾಡಿದ್ದು ವಾಪಸ್ ಹೊರಟ್ವಿ. ಒಂದು ಎರಡೂವರೆ ಮೂರು ಗಂಟೆ ಆಗಿತ್ತು. ಮುಗಿಸ್ಕೊಂಡು ಇಲ್ಲೆಲ್ಲಾದರೂ ಊಟ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಹಾಂ ಫ್ರೆಂಡ್ಸ್, ಬೆಳಗ್ಗೆಯಿಂದ ತುಂಬ ಹಸಿವಾಗ್ತಾಯಿತ್ತು. ಇಲ್ಲಿ ಊಟ ಮುಗಿಸ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾರ್ ಸೈಡ್ಗೆ ಹಾಕಿದ್ದಾರೆ. ಊಟ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ. ಏನಾಯಿತು ಅಂತ ನಾಳೆ ವ್ಲಾಗಲ್ಲಿ ಮತ್ತೆ ತಿಳಿಸ್ತೀನಿ. ನಾವು ಫುಲ್ ಊಟ ತೊಗೊಂಡಿದ್ವಿ, ನಾನು ನನ್ನ ಹಸ್ಬೆಂಡ್ ಒಂದು ತೊಗೊಂಡಿದ್ವಿ. ಮಕ್ಕಳು ಅವರು ಊಟ ಹೇಳಿದರು, ಹಂಗಾಗಿ ಫುಲ್ ಫುಲ್ ಕೊಟ್ಟಿದ್ದಾರೆ. ಅಷ್ಟು ತಿನ್ನಲ್ಲ, ಆದರೂ ಬ್ಯಾಲೆನ್ಸ್ ಆಗುತ್ತೆ ಅಂತ ಮೂರು ಊಟ ತೊಗೊಂಡಿದ್ವಿ. ನಾವು ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸ್ವಲ್ಪ ಹೊತ್ತು ಮುಂದೆ ಪಾಸ್ ಆಗ್ತಿದ್ದಾಗೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನಾನು ಇದೇ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀನಿ, ಫ್ಯಾಕ್ಟ್ರಿ, ಹಾಂ ಓಕೆ ಸಾರಿ, ಫ್ಯಾಕ್ಟ್ರಿ ಕೆಲಸ ಮಾಡಿದ್ದೀನಿ, ಇಷ್ಟು ವರ್ಷ ಮಾಡಿದ್ದೀನಿ ಅಂತ ಹೇಳ್ತಾಯಿದ್ರು. ಅವ್ರ ಎಕ್ಸ್ಪೀರಿಯೆನ್ಸು, ಆವಾಗಿನ ಲೈಫು ಎಷ್ಟು ಸ್ಟ್ರಗಲ್ ಆಗಿತ್ತು ಅನ್ನೋದು ಹೇಳ್ಕೊಂಡು ಬರ್ತಾಯಿದ್ರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಏನು ಅನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ಹೆಲ್ಪ್ ಆಗುತ್ತೆ. ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.
ನೀವು ಫ್ರೀಯಾಗಿ ಮಾಡ್ಕೊಬೇಕಲ್ವಾ, ಕಂಪ್ನಿ ಗೊತ್ತಿರಲ್ಲ.
ಹೇಳು.